ಹಾಯ್ ಗಾಯ್ಸ್, ಇವತ್ತು ನಾವು ಎಗ್ ರೆಸಿಪಿ ಟ್ರೈ ಮಾಡ್ತಾ ಇದ್ದೀವಿ. ಎಗ್ಗಲ್ಲಿ ತುಂಬ ವೆರೈಟೀಸ್ ಆಫ್ ಡಿಶಸ್ ಮಾಡ್ಬೋದು ಅಂತ ಗೊತ್ತಿದೆ ಅಲ್ವಾ? ಸೊ ಅದೇ ಥರ ನಾನು ಇವತ್ತು ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಆ ರೆಸಿಪಿ ಅಂತ ಅಂದರೆ ಎಗ್ ಪಡ್ಡು. ಸೊ ಆಲ್ರೆಡಿ ಎಲ್ಲರಿಗೂ ದೋಸೆ ಪಡ್ಡು ಎಲ್ಲ ಗೊತ್ತೇ ಇರುತ್ತಲ್ವ, ಅದೇ ಥರ ಎಗ್ ಪಡ್ಡು ಕೂಡ ಮಾಡ್ಬೋದು. ಸೊ ಆಲ್ರೆಡಿ ಗೊತ್ತಿರೋರು ಕೂಡ ಇರ್ಬೋದು ಈ ರೆಸಿಪಿ. ಆಲ್ರೆಡಿ ನಿಮ್ಮಲ್ಲಿ ಯಾರಾದರೂ ಟೇಸ್ಟ್ ಮಾಡಿರೋರು ಇದ್ದರೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ಹೇಗೆ ಮಾಡೋದು ರೆಸಿಪಿ ಅಂತ ರೆಸಿಪಿಯಲ್ಲಿ ಹೋಗ್ಬಿಡೋಣ. ಸೊ ಮೊದಲನೇದಾಗಿ curry leaves, chilli, onion, capsicum, coriander leaves, ಸ್ವಲ್ಪ ಚಿಲ್ಲೀಸ್, ಪೆಪ್ಪರ್, ಸಾಲ್ಟು ಇಷ್ಟೆಲ್ಲ ಹಾಕ್ಕೊಂಡು ಎಗ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದಕ್ಕೆ ಮೊದಲನೇದಾಗಿ ಇವೆಲ್ಲ ನಾನು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಸ್ಪ್ರಿಂಗ್ ಆನಿಯನ್ ಇದ್ದರೆ ಕೂಡ ಅದು ಕೂಡ ಬಳಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಎಷ್ಟು ಸಣ್ಣದಾಗಿ ಹೆಚ್ಚ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಯಾವುದೇ ಡಿಶ್ ಆಗಲಿ ವೆಜಿಟೇಬಲ್ಸ್ನ ಆಲ್ಮೋಸ್ಟು ತಿನ್ನಾಗಿ ಕಟ್ ಮಾಡೋಕ್ಕೆ ಟ್ರೈ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಾಡ್ತಿರೋದು 6 ಎಗ್ಸ್ಗೆ ಬೇಕಾಗಿರುವಂತಹ ಐಟಮ್ಸು. ನಿಮ್ಗೆ ಆನಿಯನ್ ಒಂಚೂರು ಕಡಿಮೆ ಹಾಕ್ಕೊಳ್ಳಿ, ಹಾಫ್ ಆನಿಯನ್ ಹಾಕ್ಕೊಳ್ಳಿ, it's enough ಆಗುತ್ತೆ. ನನಗೆ ಕುಕ್ ಮಾಡೋವಾಗ ಒಂದು ನೆಗೆಟಿವ್ ಪಾಯಿಂಟ್ ಏನು ಅಂದರೆ ವೆಜಿಟೇಬಲ್ ಕಟ್ಟಿಂಗು. ನನಗೆ ವೆಜಿಟೇಬಲ್ಸ್ ಕಟ್ ಮಾಡೋದು ಇಷ್ಟ ಆಗಲ್ಲ ಅಷ್ಟೊಂದು. ಸೊ ಫಸ್ಟ್ ಯಾವುದೇ ಡಿಶ್ ಆಗಲಿ ಫಸ್ಟ್ ವೆಜಿಟೇಬಲ್ಸ್ನ ಕಟ್
ಏನು ಮಾಡ್ತಿದ್ಯಾ ಬಾಬು?
ಎಗ್ ಪಡ್ಡು.
ಓ.
ಬನ್ನಿ ಹೇಗೆ ಮಾಡೋದಂತ ತೋರಿಸ್ಬಿಡ್ತೀನಿ.
ಹಾಂ, ಸ್ಟಾರ್ಟ್.
ಫಸ್ಟು ಒಂದು ಬಾಣಲಿಯಲ್ಲಿ ಫಸ್ಟ್ ಇದು ತೋರಿಸ್ಬಿಡ್ತೀನಿ, ಇಲ್ಲಿಗೆ ಬನ್ನಿ ಹತ್ರ ತೋರಿಸ್ತೀನಿ.
ಹಾಂ,
ಒಂದು onion, curry leaves, spring onion, ಈರುಳ್ಳಿ ಎಲೆ, ಕೊತ್ತಂಬರಿ, ಟೊಮೆಟೊ, ಚಿಲ್ಲಿ, ಕ್ಯಾಪ್ಸಿಕಮ್. ನಿಮ್ಗೆ ಟೊಮೆಟೊ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಓಕೆ,
ಓಕೆನಾ?
ನೆಕ್ಸ್ಟ್.
ಸೊ ಫಸ್ಟು ಒಂದೊಂದೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ಪಡ್ಡುಗೆ. ಹತ್ರಕ್ಕೆ ಬಂದು ತೆಗಿ, ದೂರ ಆದರೆ ಚೆನ್ನಾಗಿ ಕಾಣ. ಇದು ತೆಗಿ ಬಾ, ಇದು ಒಳಗಡೆ ಹಿಂಗೆ ಹಾಕ್ತಾ ಇರ್ತೀವಲ್ಲ ಅದನ್ನು.
ತೆಗೆದಾಯ್ತು ಬಿಡು.
ಸೊ ಎಲ್ಲ ಒಂದೇ ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಸಾಲ್ಟ್. ಫಸ್ಟ್ 1-2 ವೀಕ್ಸಿಂದ ಕ್ಯಾಮ್ರಾದ ಮುಂದೆ ಮಾತಾಡ್ತಾ ಇರೋದು, ಇನ್ನು ಸ್ಟ್ರಾಂಗಾಗಿ ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. Chilli powder, ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇವಾಗ ತಾನೇ ಫ್ರೆಶ್ ಆಗಿ ಮಿಕ್ಸಿಗೆ ಹಾಕಿರೋದು, ಸ್ವಲ್ಪ ಸಾಕು. ಇದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದೇ ಸಲ ಇದಕ್ಕೆ ಎಗ್ನ ಒಡೆದಾಕಲ್ಲ, ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಒಡೆದಾಕ್ತೀನಿ. ಅಂತ ಏನಾದರೂ ಮಾತಾಡು.
ಇಲ್ಲಮ್ಮ. ಅಮ್ಮಯ್ಯ.
ಪಾಸ್ ಮಾಡು. ಸೊ ಮೊಟ್ಟೆ ಹೊಡ್ಕೊಂಡಿದ್ದಾಯಿತು. ನಮ್ಮಿಬ್ಬರಿಗೆ ಮಾಡ್ಕೊತಾ ಇರೋದು. 6 ಎಗ್ಸ್ ತಗೊಂಡಿದ್ದೀನಿ, ಇದಕ್ಕೆ ಹಾಕ್ಕೊತೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿಗೆ ಬಾ ಹತ್ರ, ಇದನ್ನು ತೆಗಿ ಒಳಗಡೆ. ಸೊ ಗ್ಯಾಸ್ ಮೇಲೆ ಪಡ್ಡು ಪ್ಯಾನ್ ಹಚ್ಚಿ ಹಿಟ್ಟು ಗ್ಯಾಸ್ ಹಚ್ಚಿ ಆಯಿಲ್ ಹಾಕ್ಕೊತಾ ಇದ್ದೀನಿ. ಏನು ಇಷ್ಟು ಆಯಿಲ್ ಹಾಕ್ಕೊತಾ ಇದ್ದೀರಾ ಅಂತ ನೋಡಬೇಡಿ, ಅದು ನಿಮಗೆ ವಿಡಿಯೋದಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ, but it's limited. So paddu ಹೆಂಚು ಕಾದಿದ್ದಾದಮೇಲೆ ಎಗ್ ಮಿಕ್ಸ್ಚರ್ನ ಇದ್ರ ಮೇಲೆ ಹಾಕ್ಕೊತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆಗಿದರೆ ಈ ವಿಡಿಯೋ ಲೈಕ್ ಮಾಡಿ. ನಿಮಗಿನ್ನೂ ಈ ಥರ ಫುಡ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. I will definitely try it and share it.
ಪರ್ಸ್ನಲಿ ನನಗೆ ಯಾವುದೇ ಅಡುಗೆಯಲ್ಲಿ ಟೊಮೆಟೊನ ಬಳಸೋದು ತುಂಬ ಇಷ್ಟ ಆಗುತ್ತೆ. ವೆಜಿಟೇಬಲಲ್ಲಿ one of my favourite vegetable ಅಂದರೆ ಸೊ ಟೊಮೆಟೊ. ಎಸ್, ನಾವು ಆಲ್ಮೋಸ್ಟು ಯಾವ ಚಾಲೆಂಜ್ ಮಾಡ್ತೀವಿ ಆ ರೆಸಿಪಿನ ಶೇರ್ ಮಾಡಬೇಕು ಅನ್ನೋದು ನನಗೆ ಒಂದು ಥಾಟ್ ಇದೆ. ಸೊ ಅದರಿಂದನೇ ಇವತ್ತು ನಾನು ಎಗ್ ಪಡ್ಡು ಚಾಲೆಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆ ರೆಸಿಪಿ ಕೂಡ ಯಾಕೆ ಶೇರ್ ಮಾಡಬಾರ್ದು ನಿಮ್ಮ ಜೊತೆ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತಲ್ವಾ ಅಂತ ಹೇಳಿಬಿಟ್ಟು ಶೇರ್ ಮಾಡ್ತಾ ಇರೋದು. ಸೊ ನೋಡ್ತಾ ಇದ್ದೀರಲ್ಲ, egg paddu is almost cooked well. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಸೊ ಒನ್ ಟೈಮ್ ಪಡ್ಡು ಪ್ಯಾನಲ್ಲಿ 12 ಪಡ್ಡುಸ್ ಮಾಡ್ಬೋದಲ್ವ. ಸೊ ಆ ಥರ 2 ಟೈಮ್ಸ್ ಆಯಿತು, ಡಬಲ್ ಆಯಿತು. ಸೊ 22, 24 ಪಡ್ಡುಸ್ ಆಯಿತು. ಸೊ ಇಬ್ಬರಿಗೆ ತುಂಬ ಚೆನ್ನಾಗಿ ಹೊಟ್ಟೆ ಫುಲ್ ಆಗುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟೊತ್ತು ಯಾರೆಲ್ಲ ನೋಡಿದ್ದೀರಾ, thank you so much for watching this vlog ಅಂತ ಹೇಳ್ತಾ, ನೀವೇ ಮನೆಯಲ್ಲೇ ಕುಕ್ ಮಾಡಿಕೊಂಡು ಫುಡ್ನ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ನೀವು ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿ ನನಗೆ ಮೋಟಿವೇಶನ್ ಆಗುತ್ತೆ. ಸೊ ಅದರಿಂದ ನಾನು ಇನ್ನೂ ಬೆಟರ್ cooking ಡಿಶಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ನನಗೆ ಇಷ್ಟ ಆಗುತ್ತೆ. So thank you so much for subscribing guys. And ನಿಮ್ಮಲ್ಲಿ ಯಾರಿಗಾದರೂ ನಾನು ನಿಮ್ಮ ಹೆಸರನ್ನ ಶೌಟೌಟ್ ಹೇಳಬೇಕು ಅಂತ ಇದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ #PostNotification ಅಂತ ಹಾಕಿ ಒಂದು ಒಳ್ಳೆ ಕಮೆಂಟ್ ಹಾಕಿ. ಸೊ that next ವೀಡಿಯೋದಲ್ಲಿ ನಾನು ಆ ಶೌಟೌಟ್ ಹೇಳೋಕ್ಕೆ ನನಗೆ ಚಾನ್ಸ್ ಸಿಗುತ್ತೆ. ಸೊ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನನ್ನ ಪಡ್ಡು ರೆಸಿಪಿ ಕೂಡ ಕಂಪ್ಲೀಟ್ ಆಯಿತು. ಸೊ it's second time ಇದು ಪಡ್ಡು ಮಾಡ್ತಿರೋದು, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವಾ. ಸೊ ತುಂಬ ಟೇಸ್ಟಿಯಾಗಿರುತ್ತೆ ಗೈಸ್, ಆ್ಯಂಡ್ ಕ್ವಿಕ್ಕಾಗಿ ಕೂಡ ಆಗುತ್ತೆ. Bachelors and newly married couples ಅಂದರೆ cooking ಬರದೇ ಇರೋರು ಇರ್ತಾರಲ್ಲ, ಸೊ ಅವ್ರಿಗೆಲ್ಲ ಟೇಸ್ಟಿಯಾಗಿ ಮಾಡಿಬಿಟ್ಟು ಸರ್ಪ್ರೈಸ್ ಮಾಡಬೇಕು ಅಂದರೆ ಇದು ಬೆಸ್ಟ್ ರೆಸಿಪಿ ಅಂತ ನಾನು ಹೇಳ್ತೀನಿ. ಸೊ ಟ್ರೈ ಮಾಡಿ, ಓಕೆನಾ? Bye, have a nice day, thank you.